Hi parents, welcome back to motherhood Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ ತಾಯಂದಿರ ಅಂದರೆ 100%ಅಲ್ಲಿ 80% ತಾಯಂದಿರ ಕಂಪ್ಲೇಂಟನ್ನು ಇದೇನೇ, ಮೇಡಮ್ ನನ್ನ ಮಗು ದಪ್ಪನೇ ಆಗ್ತಿಲ್ಲ, ತುಂಬ ತೆಳ್ಳ ಇದ್ದಾಳೆ, ಮತ್ತಿಲ್ಲ ತೆಳ್ಳ ಇದ್ದಾನೆ, ಮತ್ತು ಮಗು ಏನು ಕೊಟ್ಟರು ತಿಂತಾನೇ ಇಲ್ಲ, ಸೊ ಎಷ್ಟು ಕೊಟ್ಟರು ಎಷ್ಟು ತಿಂದರೂ ದಪ್ಪನೇ ಆಗ್ತಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ತಾಯಂದಿರ ಕಂಪ್ಲೇಂಟನ್ನು ಇದೇನೇ. ಸೊ ಅದಕ್ಕೆ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು 6ರಿಂದ 12 ತಿಂಗಳ ಮಕ್ಕಳು ವೆಯ್ಟ್ ಗೇನ್ಗೋಸ್ಕರ ನಾನು 10 ಸೂಪರ್ ಆಗಿರೋ ಫುಡ್ ಹೇಳ್ತಾ ಇದ್ದೀನಿ. ಸೊ ಈ ಫುಡ್ಸ್ನ ನೀವು ನಿಮ್ಮ ಮಗುವಿಗೆ ಕೊಟ್ರಿ ಅಂತ ಅಂದರೆ ಮಗುವಿನ ವೆಯ್ಟ್ ಆಟೋಮೆಟಿಕಲಿ ಗೇಯ್ನ್ ಆಗುತ್ತೆ ಮತ್ತು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅಂದರೆ ನಿಮ್ಮ ಮಗು ವೆಯ್ಟ್ ಗೇನ್ ಆಗೋದು 100%. ಸೊ ಯಾರು ಸ್ಕಿಪ್ ಮಾಡಿದ್ರೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಈಗ ಆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಅಂತ ಹೇಳಿದ್ರೆ ಸೊ ಆಲ್ಮೋಸ್ಟ್ ಎಲ್ಲ ತಾಯಿಂದ್ರ ಕಂಪ್ಲೇಂಟೂ ಇದೇನೇ. ಸೊ ವೆಯ್ಟ್ ಗೇನ್ ಆಗ್ತಿಲ್ಲ, ವೆಯ್ಟ್ ಗೇನ್ ಆಗ್ತಿಲ್ಲ, ವೆಯ್ಟ್ ಗೇನ್ ಆಗ್ತಿಲ್ಲ. ಸೊ ಅದಕ್ಕೆ ಫಸ್ಟಾಗಿ ಇಂಪಾರ್ಟೆಂಟಾಗಿ ಏನಪ್ಪ ಅಂತಂದರೆ ನೀವು ನಿಮ್ಮ ಮಗುವಿಗೆ ಕೊಡುವಂಥ ಆಹಾರ ಕ್ವಾಂಟಿಟಿಗಿಂತ ಕ್ವಾಲಿಟಿ ಚೆನ್ನಾಗಿರಬೇಕು. ಅಂದರೆ ನೀವು ಕೊಡೋ ಆಹಾರ ಮನೆಯಲ್ಲಿರೋ ಆಹಾರನೇ ಆಗಬೇಕು. ಇಫ್ ಅಂದರೆ ಹೊರ್ಗಡೆ ತಂದಿರೋ ಆಹಾರ ಆಗಲಿ, ಇಲ್ಲ ಫ್ರೂಟ್ ಜ್ಯೂಸ್ ಕೊಟ್ರಿ, ವಾಟೆವರ್ ಏನು ಕೊಟ್ಟರು ನೀವು ಹೊರ್ಗಡೆಯಿಂದ ಪರ್ಚೇಸ್ ಮಾಡಿ ಮಗುವಿಗೆ ಕೊಡೋ ಅಂತಿಲ್ಲ. ಸೊ ಅದರಿಂದಲೂ ಕೂಡ ಮಗುವಿನ ವೆಯ್ಟ್ ಡಿಕ್ರೀಸ್ ಆಗುತ್ತೆ. ಏಕೆ ಅಂತಂದರೆ ಅವರು ಎಷ್ಟು ದಿನ ಸ್ಟೋರ್ ಮಾಡಿರ್ತಾರೆ ಅದೆಲ್ಲ ಗೊತ್ತಿಲ್ಲ. ಸೊ ಅದಕ್ಕೇ ಮಗುವಿಗೆ ನೀವು ಫುಡ್ನ ಕೊಡ್ತಿದ್ದೀರಾ ಅಂತಂದರೆ ಮನೆಯಲ್ಲಿ ಫ್ರೆಶ್ ಆಗಿ ತಯಾರಿಸಿರೋ ಆಹಾರನ ಕಂಪ್ಲೀಟಾಗಿ ಇಂಪಾರ್ಟೆಂಟಾಗಿ ನೀವು ಮಗುವಿಗೆ ಕೊಡಬೇಕಾಗುತ್ತೆ. ಮತ್ತು ಮಗುವಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಯಾವ ಫುಡ್ ಕೊಡ್ತಿದ್ದೀನಿ ಅನ್ನೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಯಾವ ಟೈಮ್ಗೆ ಕೊಡ್ತಿದ್ದೀನಿ, ಯಾವ ಕ್ವಾಂಟಿಟಿಲಿ ಕೊಡ್ತಿದ್ದೀನಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮಗುವಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಮಗುವಿಗೆ ನೀವು ಫುಡ್ ಚಾರ್ಟ್ನ ಹಾಕ್ಕೋಬೇಕಾಗುತ್ತೆ. ಇಷ್ಟೇ ಟೈಮಿಗೆ ಊಟ ಮಾಡಿಸ್ಬೇಕು, ಇಷ್ಟೇ ಟೈಮಿಗೆ ಮಲಗಿಸ್ಬೇಕು, ಸೊ ಇಷ್ಟೇ ಟೈಮಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಲಿ ಡಿನ್ನರ್ ಆಗಲಿ ಕೊಡಬೇಕು ಅನ್ನೋದು. ಅದು ಕೂಡ ಮಗುವಿನ ವೆಯ್ಟಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂತಂದರೆ ಮಗುವಿನ ವೆಯ್ಟ್ ಡಿಕ್ರೀಸ್ ಆಗುತ್ತೆ. ಸೊ ನೀವು ಯಾವುದೋ ಟೈಮಿಗೆ ಊಟ ಕೊಟ್ರಿ, ಯಾವುದೋ ಟೈಮಿಗೆ ಮಲಗಿಸಿದ್ರಿ ಅಂದರೆ ಮಗುವಿನ ವೆಯ್ಟ್ ಗೇನ್ ಆಗೋದಿಲ್ಲ. ಸೊ ಇದು ಕೂಡ ಮಗುವಿನ ವೆಯ್ಟಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾನು 10 ಸೂಪರ್ ಫುಡ್ನ ಹೇಳ್ತಾ ಇದ್ದೀನಿ ಮಗುವಿನ ವೆಯ್ಟ್ ಗೇನ್ಗೋಸ್ಕರ. ಮೊದಲನೇದು ಅಂತಂದರೆ ಬನಾನ. ಬಾಳೆಹಣ್ಣು ಮಗುವಿನ ವೆಯ್ಟ್ಗೆ ತುಂಬಾ ತುಂಬ ಇಂಪಾರ್ಟೆಂಟ್. ಮಗುವಿನ ಬ್ರೈನ್ ಡೆವಲಪ್ಮೆಂಟು ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ನೀವು ಮಗುವಿಗೆ ಸಾಲಿಡ್ನ ಯಾವಾಗ ಸ್ಟಾರ್ಟ್ ಮಾಡ್ತೀರೋ ಆವಾಗ ನೀವು ಮಗುವಿಗೆ ಬಾಳೆಹಣ್ಣನ್ನು ಕೊಡ್ಬೋದು. ಇದು ಒಂದು ತುಂಬ ಸೂಪರ್ ಎನರ್ಜಿ ಫುಡ್ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಮತ್ತು ಇದರಲ್ಲಿ ಫುಲ್ ಆಫ್ ಮಿನರಲ್ಸ್ ಮತ್ತು ವಿಟಮಿನ್ ತುಂಬ ಇರುತ್ತೆ. ಸೊ ಅದಕ್ಕೆ ನೀವು ಮಗುವಿಗೆ ಆದಷ್ಟು ಜವಾರಿ ಬಾಳೆಹಣ್ಣು ಇಲ್ಲ ಅಂತಂದರೆ ಯಾಲಕ್ಕಿ ಬಾಳೆಹಣ್ಣು ನೀವು ಮಗುವಿಗೆ ಕೊಡ್ಬೋದು. ಎಷ್ಟು ಕೊಡ್ಬೋದು ಅಂತಂದರೆ ನೀವು ಮಗುವಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡ್ತೀರಲ್ಲ ಆವಾಗ ದಿನಕ್ಕೆ ಒಂದು ಕೊಡ್ಬೋದು. ಸೊ ಅದರಲ್ಲಿ ಬನಾನ ಕೊಡಬೇಕಾದ್ರೆ ನೀವು ಮಧ್ಯದಲ್ಲಿರೋ ಬೀಜನ ಎಲ್ಲ ರಿಮೂವ್ ಮಾಡಿ ಸೊ ಔಟರ್ ಲೇಯರ್ ಅಷ್ಟೇ ಮಗುವಿಗೆ ಕೊಡ್ಬೋದು. ಸೊ ಮಗು ಯಾವಾಗ ದೊಡ್ಡದಾಗ್ತಿರುತ್ತೋ ಆವಾಗ ಈಗ ಮಗು ಏನನ್ನ 10 ತಿಂಗಳು 12 ತಿಂಗಳು ಆಯಿತು, ಚೆನ್ನಾಗಿ ಮಾಮೂಲಿ ಚಪಾತಿ ರೊಟ್ಟಿ ತೊಗೊತಿದ್ದಾರೆ ಅಂತಂದರೆ ಆ ಟೈಮಲ್ಲಿ ನೀವು ಸ್ಲೈಸ್ ಮಾಡಿ ಮಗುವಿಗೆ ಕೊಡ್ಬೋದು. ಸ್ಟಾರ್ಟಿಂಗಲ್ಲಿ ನೀವು ಮಗುವಿಗೆ ಕೊಟ್ಟರಿ ಅಂತಂದರೆ ಸ್ಮ್ಯಾಶ್ ಮಾಡಿ ಕೊಡಬೇಕಾಗುತ್ತೆ. ಸೆಕೆಂಡ್ ಒನ್ ಅಂತಂದರೆ ರಾಗಿ. ರಾಗಿ ಅನ್ನೋದು ತುಂಬಾ ತುಂಬ ಸೂಪರ್ಬ್ ಎನರ್ಜಿದು. ಮತ್ತು ರಾಗಿ ಮಗುವಿನ ಮೈಯನ್ನು ತುಂಬಾ ತುಂಬ ತಂಪಾಗಿ ಇರುತ್ತೆ. ಮತ್ತು ನೀವು ಮಗುವಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡಿದಾಗ ನೀವು ರಾಗಿನ ಫಸ್ಟ್ ಫುಡ್ಡಾಗಿ ಮಗುವಿಗೆ ಇಂಟ್ರಡ್ಯೂಸ್ ಮಾಡ್ಬೋದು. ಸೊ ರಾಗಿ ತಿನ್ನೋದ್ರಿಂದ, ಮಗುವಿಗೆ ರಾಗಿ ಸರಿ ಕೊಡೋದ್ರಿಂದ ಮಗುವಿನ ಹೀಟ್ ಕಮ್ಮಿ ಆಗುತ್ತೆ, ಮಗು ಮೈ ತಂಪಾಗುತ್ತೆ, ಮತ್ತು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಆಗುತ್ತೆ, ಮತ್ತು ಮಗುವಿನ ವೆಯ್ಟ್ ಗೇನ್ ತುಂಬಾ ತುಂಬ ಚೆನ್ನಾಗಿ ಆಗುತ್ತೆ. ಈ ರಾಗಿಯಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಬಿ ಇರುತ್ತೆ. ಇದು ಮಗುವಿನ ಬಾಡಿಗೆ, ಹೆಲ್ತಿಗೆ ತುಂಬಾ ತುಂಬ ಒಳ್ಳೆಯದು. ಸೊ ನೀವು ರಾಗಿ ಸರಿ ಜೊತೆ ತುಪ್ಪನ ಮಿಕ್ಸ್ ಮಾಡಿ ಕೊಟ್ರಿ ಅಂತಂದರೆ ಮಗುವಿನ ವೆಯ್ಟ್ ಗೇನ್ ಎರಡರಿಂದನೂ ತುಂಬ ಬೇಗನೆ ಆಗುತ್ತೆ. So ragi is the main food for babies. ನೀವು ಮಗುಗೆ ರಾಗಿ ಇಂಟ್ರಡ್ಯೂಸ್ ಮಾಡಿದ್ರಿ ಅಂತಂದರೆ ರಾಗಿ ಸರಿನ ಫಸ್ಟಾಗಿ ನೀವು ಕೊಡಲೇಬೇಕಾಗುತ್ತೆ. ತುಂಬಾ ತುಂಬ weight gain and brain ಡೆವಲಪ್ಮೆಂಟೆ ಇದು ತುಂಬ ಇಂಪಾರ್ಟೆಂಟ್. ಮತ್ತು ಮೂರನೇದಾಗಿ ಮೊಸರು. ಮೊಸರನ್ನ ನೀವು ಮಗುಗೆ ಕೊಡ್ಬೋದು. ಯಾವಾಗಿಂದ ಅಂತಂದರೆ ಮಗುಗೆ ಸಾಲಿಡ್ನ ಸ್ಟಾರ್ಟ್ ಮಾಡ್ತೀರಲ್ಲ, ಸೊ ಆವಾಗ ಮಗುಗೆ ಇಂಟ್ರಡ್ಯೂಸ್ ಮಾಡಬಾರ್ದು. ಏಕೆ ಅಂತಂದರೆ ಮಗು ಆಗ ತಾನೇ ಇನ್ನೂ ಸಾಲಿಡ್ನ ಸ್ಟಾರ್ಟ್ ಮಾಡಿದ್ರಲ್ಲ, ಸೊ ಅವ್ರಿಗೆ ವೇರಿಯೇಷನ್ ಆಗುತ್ತೆ. ಸೊ ಆಮೇಲಿಂದ ನೀವು ಒಂದು 8 ತಿಂಗಳು 9 ತಿಂಗಳು ಆದಮೇಲೆ ಮಗುಗೆ ನೀವು ಮೊಸರನ್ನ ಇಂಟ್ರಡ್ಯೂಸ್ ಮಾಡ್ಬೋದು. ಯಾಕೆ ಅಂತಂದರೆ ಒಂದೊಂದು ಮಕ್ಳು ಏನು ಮಾಡ್ತಾರೆ, ಸೊ ನೀವು ಫಾರ್ಮುಲಾ ಮಿಲ್ಕ್ ಆಗಲಿ ಇಲ್ಲ ಬೇರೆ ಮಿಲ್ಕ್ ಆಗಲಿ ಕೊಡ್ತಿದ್ದೀರಾ ಅಂತಂದರೆ ಮಗು ಅದನ್ನು ಕುಡಿಯೋಕ್ಕೆ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಸೊ ಆವಾಗ ನೀವು ಮೊಸರನ್ನ ಮಗುಗೆ ಇಂಟ್ರಡ್ಯೂಸ್ ಮಾಡ್ಬೋದು, ಚಪಾತಿ ಜೊತೆ, ರೊಟ್ಟಿ ಜೊತೆ, ಇಲ್ಲ ಅನ್ನದ ಜೊತೆ. ಸೊ ಎಲ್ಲದ್ರ ಜೊತೆಯೂ ಮಗುಗೆ ಮೊಸರನ್ನ ಇಂಟ್ರಡ್ಯೂಸ್ ಮಾಡ್ಬೋದು. ಮೊಸರು ತಿನ್ನೋದ್ರಿಂದನೂ ಮೈ ತಂಪಾಗಿರುತ್ತೆ. ಸೊ ಮೊಸರು ಅಂತಂದರೆ ಬರೀ ಮೊಸರು ಹಾಕೋಂಗಿಲ್ಲ, ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಮೊಸರು ಹಾಕಬೇಕು. ಫುಲ್ ಮೊಸರೇ ಹಾಕಿದ್ರೆ ಮಗುವಿನ ಬಾಡಿ ಸ್ವಲ್ಪ ಹೀಟ್ ಆಗುತ್ತೆ. ಅದಕ್ಕೆ ನೀರು ಮಿಕ್ಸ್ ಮಾಡಿ ಮಗುಗೆ ಕೊಟ್ಟರಿ ಅಂತಂದರೆ ಸ್ವಲ್ಪ ಹೀಟ್ ಕಮ್ಮಿ ಆಗುತ್ತೆ, ಮಗುವಿನ ಮೈಯು ಕೂಡ ತಂಪಾಗಿರುತ್ತೆ. ನೀವು ಮಗು ಕಿರಿಕಿರಿ ಮಾಡ್ತಿದ್ರು ಅಂತಂದರೆ ನೀವು ನೈಟ್ ಟೈಮಲ್ಲಿ ಮೊಸರನ್ನ ಕೊಡ್ಬೋದು, ಮಗು ಆರಾಮಾಗಿ ಕೂಡ ಮಲ್ಕೊತಾರೆ. ಫೋರ್ತ್ ಒನ್ ಏನಪ್ಪ ಅಂತಂದರೆ ತುಪ್ಪ. ನೀವು ಮಗುವಿಗೆ ಯಾವ ತುಪ್ಪ ಕೊಡ್ತಿದ್ದೀನಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಮಗುವಿಗೆ ನೀವು ದೇಸಿ ತುಪ್ಪನ ಕೊಡಬೇಕಾಗುತ್ತೆ. ಈಗ ತುಂಬ ದಿನ ಪ್ಯಾಕ್ ಆಗಿರೋ ತುಪ್ಪನ ಕೊಡಬಾರ್ದು, ಫ್ರೆಶ್ ಆಗಿರೋ ತುಪ್ಪನ ಕೊಡಬೇಕಾಗುತ್ತೆ. ಮಗುವಿಗೆ ಎಲ್ಲ ನೀವು ಯಾವ ಫುಡ್ಡಲ್ಲಿ ಕೊಡ್ತಿದ್ದೀರೋ ಆ ಎಲ್ಲದಕ್ಕೂ ನೀವು ತುಪ್ಪನ ಇನ್ಕ್ಲೂಡ್ ಮಾಡ್ಬೋದು. ತುಪ್ಪದಿಂದ ಮಗುವಿಗೆ ವೆಯ್ಟ್ ಗೇನ್ ತುಂಬ ಫಾಸ್ಟಾಗಿ, ರ್ಯಾಂಡಮ್ಲಿ ಫಾಸ್ಟ್ ಆಗುತ್ತೆ. ಸೊ ಅದಕ್ಕೇ ತುಪ್ಪ is the main ingredients for the baby weight gain. ಅಂದರೆ ತುಂಬ ಅಂದರೆ ತುಂಬ ಇರುತ್ತೆ ತುಪ್ಪದಲ್ಲಿ. ಸೊ ಮಕ್ಕಳು ತುಪ್ಪ ತಿನ್ನೋದ್ರಿಂದ ವೆಯ್ಟ್ ಗೇನ್ ತುಂಬಾ ಆಗುತ್ತೆ. ಮತ್ತು ನೀವು ಎಲ್ಲ ಅಂದರೆ ಈಗ ರಾಗಿ ಸರಿ ಆಗಲಿ, ಅನ್ನ ಆಗಲಿ ಕೊಡ್ತಿದ್ದೀರಾ, ಚಪಾತಿ ಆಗಲಿ ಕೊಡ್ತಿದ್ದೀರಾ ಅಂತಂದರೆ ತುಪ್ಪನ ಇನ್ಕ್ಲೂಡ್ ಮಾಡಿದರೆ ಮಗು ತುಂಬ ಖುಷಿಯಿಂದ ತುಪ್ಪ ಅನ್ನನೇ ಆಗಲಿ ತುಂಬ ಚೆನ್ನಾಗಿ ತಿಂತಾರೆ. ಸೊ ಅದಕ್ಕೇನೆ ಮಗುವಿನ ಊಟದಲ್ಲಿ ನೀವು ತುಪ್ಪನ ಇನ್ಕ್ಲೂಡ್ ಮಾಡೋದು ತುಂಬಾ ತುಂಬ ಇಂಪಾರ್ಟೆಂಟ್. ಫಿಫ್ತ್ ಒನ್ ಅಂತಂದರೆ ನೀವು ನಿಮ್ಮ ಮಗುವಿಗೆ ನಾನ್ ವೆಜ್ ಕೊಡ್ತಿದ್ದೀರಾ ಅಂತಂದರೆ ಮೊಟ್ಟೆನ ಇನ್ಕ್ಲೂಡ್ ಮಾಡ್ಬೋದು. ಸೊ ಮೊಟ್ಟೆಯಿಂದನೂ ಕೂಡ ಮಗುವಿನ ವೆಯ್ಟ್ ಗೇನ್ ತುಂಬ ಆಗುತ್ತೆ. ಮೊಟ್ಟೆ ನೀವು ಮಗುವಿಗೆ ಇಂಟ್ರಡ್ಯೂಸ್ ಮಾಡಿದ್ರಿ ಅಂತಂದರೆ ಮೊದಲು ನೀವು ಸಾಲಿಡ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ 6 ತಿಂಗಳು, 7 ತಿಂಗಳು, 8 ತಿಂಗಳಲ್ಲಿ ಮಗುವಿನ ಎಗ್ಗಿನ ಔಟರ್ ಲೇಯರ್ ಮಾತ್ರ ಕೊಡಬೇಕಾಗುತ್ತೆ, ಎಗ್ ವೈಟ್ನ ಕೊಡಬೇಕಾಗುತ್ತೆ. ಆಮೇಲಿಂದ 8 ತಿಂಗಳು ಕಂಪ್ಲೀಟಾಗಿ ಫುಲ್ ಆದಮೇಲೆ ನೀವು ಮಗುವಿಗೆ ಮೊಟ್ಟೆಯ ಒಳಗಿನ ಯೋಕ್ ಪಾರ್ಟ್ನ ಕೊಡ್ಬೋದಾಗುತ್ತೆ. ಯಾಕೆ ಅಂತಂದರೆ ಮಗುವಿಗೆ ಡೈಜೆಷನ್ ಆಗೋದಿಲ್ಲ, ಡೈಜೆಷನ್ ಇಶ್ಯೂಸ್ ಆಗುತ್ತೆ. ಸೊ ಅದಕ್ಕೆ ಮೊಟ್ಟೆಯಿಂದನೂ ಕೂಡ ಮಗುವಿಗೆ ವೆಯ್ಟ್ ಗೇನ್ ತುಂಬ ಬೇಗನೆ ಆಗುತ್ತೆ. ಮಗುವಿಗೆ ನೀವು ಅಟ್ಲೀಸ್ಟ್ ಅಂದರೆ 3 ಡೇಸ್ ಒನ್ಸ್ ಆದರೂ ಒಂದು ಎಗ್ನ ಕೊಡಬೇಕಾಗುತ್ತೆ. ಮತ್ತು ಫ್ರೂಟ್ ಜ್ಯೂಸಸ್, ನೀವು ಮಗುಗೆ ಫ್ರೂಟ್ ಜ್ಯೂಸ್ನ ಇಂಟ್ರಡ್ಯೂಸ್ ಮಾಡಿದ್ರಿ ಅಂತಂದರೆ ಮಗುವಿನ ವೆಯ್ಟ್ ಗೇನ್ ತುಂಬ ಚೆನ್ನಾಗಿ ಆಗುತ್ತೆ. ಫ್ರೂಟ್ ಜ್ಯೂಸ್ ಅಂತ ಇಂಪಾರ್ಟೆಂಟಾಗಿ ನಾನು ಮೊದಲೇ ಹೇಳಿದ್ದೆ. ಫ್ರೂಟ್ ಜ್ಯೂಸಸ್ನ ನೀವು ಹೊರ್ಗಡೆ ಈಗ ಅಂಗಡಿಲೇ ಆಗಲಿ ಇಲ್ಲ ಮಾಲ್ಗಳಲ್ಲೇ ಆಗಲಿ, ಸೊ ಎಲ್ಲ ಕಡೆ ಸ್ಟೋರ್ ಮಾಡಿರೋ ಫ್ರೂಟ್ ಜ್ಯೂಸಸ್ನ ಮಗುವಿಗೆ ಕೊಡಬೇಡಿ. ಮಗುವಿನ ಹೆಲ್ತ್ ಮೇಲೂ ಇಶ್ಯೂಸ್ ಆಗುತ್ತೆ ಮತ್ತು ಮಗುವಿನ ವೆಯ್ಟ್ ಗೇನ್ ಆಗೋದಿಲ್ಲ, ಡಿಕ್ರೀಸ್ ಆಗುತ್ತೆ. ಸೊ ಅದಕ್ಕೇ ಆದಷ್ಟು ನೀವು ಫ್ರೂಟ್ಸ್ ಜ್ಯೂಸ್ನ ಕೊಡ್ತಿದ್ದೀರಾ ಅಂತಂದರೆ ಮಗುವಿಗೆ ಸ್ಲೈಸ್ ಮಾಡಿ, ಇಲ್ಲ ದೊಡ್ಡ ಮಕ್ಕಳು ಇದ್ದರು, 12 ತಿಂಗಳು ಮಕ್ಕಳಿದ್ರು ಅಂತಂದರೆ ಸ್ಲೈಸ್ ಮಾಡಿ ಕೊಡಿ. 6 months 7 months babies ಇದ್ದರು ಅಂತಂದರೆ ಅದನ್ನು ಜ್ಯೂಸ್ ಮಾಡಿ ಮಗುವಿಗೆ ಕೊಡ್ಬೋದು. ಮತ್ತು ಇಂಪಾರ್ಟೆಂಟಾಗಿ ನೀವು ಮಗುವಿಗೆ ದಾಳಿಂಬ್ರೆನ ಕೊಡ್ಬೋದು, ಬನಾನಾನ ಕೊಡ್ಬೋದು, ಮತ್ತು ಮೂಸಂಬಿ ಕೊಡ್ಬೋದು, ದ್ರಾಕ್ಷಿ ಕೊಡ್ಬೋದು. ಸೊ ಎಲ್ಲನೂ ಕೂಡ ಮಗುವಿಗೆ ನೀವು ಇಂಟ್ರಡ್ಯೂಸ್ ಮಾಡ್ಬೋದು. ಮಗುವಿಗೆ ಅಕಸ್ಮಾತ್ ನೀವು ಫ್ರೂಟ್ಸ್ ಕೊಟ್ಟ ಮೇಲೆ ಶೀತ ಆಯಿತು ಅಂತಂದರೆ ಅದನ್ನು ಸ್ಟಾಪ್ ಮಾಡಿ, ಆ ನಂತರ ಮಗುವಿಗೆ ಅಡ್ಜಸ್ಟ್ ಆದಮೇಲೆ ನೀವು ಫ್ರೂಟ್ ಜ್ಯೂಸಸ್ನ ಮಗುವಿಗೆ ಕಂಟಿನ್ಯೂ ಮಾಡ್ಬೋದು. ಸೊ ಹೊರ್ಗಡೆಯಿಂದ ತಂದಿರೋ ಪ್ಯಾಕ್ಡ್ ಐಟಮ್ಸ್ನ ಫ್ರೂಟ್ ಜ್ಯೂಸ್ನ ಮಗುವಿಗೆ ಕಂಪಲ್ಸರಿಯಾಗಿ ಕೊಡಬಾರ್ದು. ಸೆವೆಂತ್ ಅಂತಂದರೆ ರೈಸ್. ರೈಸು ಕೂಡ ಮಗುವಿಗೆ ನೀವು ಸಾಲಿಡ್ನ ಸ್ಟಾರ್ಟ್ ಮಾಡಬೇಕಾದ್ರೆ ರೈಸ್ನ ಇಂಟ್ರಡ್ಯೂಸ್ ಮಾಡ್ಬೋದು. ಫಸ್ಟ್ ಫುಡ್ಡಾಗಿ ಕೂಡ ರೈಸ್ನ ಕೊಡ್ಬೋದು. ನೀವು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಲಲ್ಲಿ ಮಿಕ್ಸ್ ಮಾಡಿ ಮಗುವಿಗೆ ರೈಸ್ನ ಕೊಡಬೇಕಾಗುತ್ತೆ. ಅನ್ನದಲ್ಲಿ ಕಾರ್ಬೋಹೈಡ್ರೇಟ್ ತುಂಬ ಇರುತ್ತೆ. ಸೊ ಮಗುವಿನ ವೆಯ್ಟ್ ಗೇನಲ್ಲೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಕಸ್ಮಾತ್ ಮಕ್ಕಳು ಬೇರೆ ಏನೂ ತಿಂದಲೇ ಇದ್ರೂ ಸೊ ನೀವು ಮಗುವಿಗೆ ಮೊಸರನ್ನ ಕಲಸಿ ಮಗುವಿಗೆ ತಿನ್ನಿಸೋದ್ರಿಂದ ಮಗು ಖುಷಿ ಖುಷಿಯಲ್ಲಿ ಊಟ ಮಾಡ್ತಾರೆ. ಸೊ ರೈಸನ್ನು ಕೂಡ ಮಗುವಿನ ವೆಯ್ಟ್ ಗೈನಲ್ಲಿ ತುಂಬ ಬಿಗ್ಗೆಸ್ಟ್ ರೋಲ್ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಮಗುವಿಗೆ ದಾಲ್ ಕಿಚಡಿ ಆಗಲಿ ಇಲ್ಲ ಪಾಲಕ್ ಕಿಚಡಿ ಆಗಲಿ, ಸೊ ಇದನ್ನೆಲ್ಲನೂ ವೆಜಿಟೇಬಲ್ಸ್ನ ರೈಸಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು. ಸೊ ಇದರಿಂದಲೂ ಕೂಡ ಮಗುವಿನ ವೆಯ್ಟ್ ಗೇನ್ ತುಂಬ ಬೇಗನೆ ಆಗುತ್ತೆ. ಮತ್ತು 8 point dry fruits. Dry fruits ಕೂಡ ಮಗುವಿನ ವೆಯ್ಟ್ ಗೇನಲ್ಲಿ ತುಂಬ ಬಿಗ್ಗೆಸ್ಟ್ ರೋಲ್. ಸೊ ಮಗುವಿಗೆ ಡ್ರೈ ಫ್ರೂಟ್ಸ್ ಕೊಡೋದ್ರಿಂದ ಮಗುವಿನ ವೆಯ್ಟ್ ಗೇನ್ ಅಷ್ಟೇ ಅಲ್ಲ, ಮಗುವಿನ ಬೋನ್ ಎಲ್ಲನೂ ತುಂಬ ಸ್ಟ್ರಾಂಗ್ ಆಗಿ ಆಗುತ್ತೆ. ಮತ್ತು ಮಕ್ಕಳು ಕೂಡ ತುಂಬಾ ತುಂಬ ಹೆಲ್ದಿಯಾಗಿ ಆಗ್ತಾರೆ. ನೀವು ಡ್ರೈ ಫ್ರೂಟ್ಸ್ನ ಎಲ್ಲನೂ ಬಾದಾಮಿ, ಖರ್ಜೂರ ಮತ್ತು ಗೋಡಂಬಿ ಎಲ್ಲನೂ ಮಗುವಿಗೆ ಪೌಡರ್ ಮಾಡಿ ಇಟ್ಕೊಂಡು ಎಲ್ಲ ನೀವು ಏನೇನು ಕೊಡ್ತೀರ ಮಕ್ಕಳಿಗೆ, ಸೊ ಅದರಲ್ಲಿ ಇನ್ಕ್ಲೂಡ್ ಆಗಿ ನೀವು ಮಗುವಿಗೆ ಕೊಡ್ಬೋದು. ಮತ್ತು ಆದಷ್ಟು ಹೊರ್ಗಡೆ ತಂದಿರೋ ಮಿಕ್ಸ್ ಡ್ರೈ ಫ್ರೂಟ್ಸ್ ಪೌಡರ್ನ ಅವಾಯ್ಡ್ ಮಾಡಿ ಮನೆಯಲ್ಲೇ ನಿಮಗೆ ಎಷ್ಟಾಗುತ್ತೋ ಅಷ್ಟು ಪೌಡರ್ನ ಮಾಡಿ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡಿ, ದೊಡ್ಡ ಕ್ವಾಂಟಿಟಿಯಲ್ಲಿ ಮಾಡೋಕ್ಕೆ ಹೋಗಬೇಡಿ. ಸೊ 1 ವೀಕ್ ಇಲ್ಲ 15 ಡೇಸ್ ಅಷ್ಟು ನೀವು ಕ್ವಾಂಟಿಟಿನ ಮಾಡಿ ಮಕ್ಕಳಿಗೆ ಕೊಡಬೇಕು. ಆದಷ್ಟು ನೀವು ಮಕ್ಕಳಿಗೆ ಕೊಡ್ತಿದ್ದೀರಾ ಅಂತಂದರೆ ಆದಷ್ಟು ಫ್ರೆಶ್ ಆಗಿ ಇರಬೇಕು ಎಲ್ಲನೂ. ಫುಡ್ ಆಗಲಿ, ಈಗ ಡ್ರೈ ಫ್ರೂಟ್ಸ್ ಕೊಡ್ತಿದ್ದೀರಾ, ಸೊ ಫ್ರೂಟ್ಸ್ ಕೊಡ್ತಿದ್ದೀರಾ, ವೆಜಿಟೇಬಲ್ಸ್ ಕೊಡ್ತಿದ್ದೀರಾ ಅಂತಂದರೆ ಆದಷ್ಟು ಸ್ಟೋರ್ ಮಾಡಿರೋದು ಕೊಡಬೇಡಿ. ಆದಷ್ಟು ತಂದು ಫ್ರೆಶ್ ಆಗಿ ತಂದಿರೋದ್ರಲ್ಲಿ ನೀವು ಮಗುವಿಗೆ ಕೊಡೋದ್ರಿಂದನೂ ಕೂಡ ಮಗುವಿನ ವೆಯ್ಟ್ ಗೇನ್ ತುಂಬ ಬೇಗನೆ ಆಗುತ್ತೆ. ಸೊ ಡ್ರೈ ಫ್ರೂಟ್ಸಲ್ಲಿ ನೀವು ಬಾದಾಮಿ ಮತ್ತು ಖರ್ಜೂರನ ಮಗುವಿಗೆ 4th ಮಂತಿಂದಲೇ ಇಂಟ್ರಡ್ಯೂಸ್ ಮಾಡ್ಬೋದು. ಸೊ ಮಗುವಿಗೆ 4th ಮಂತಿಂದಲೇ ನೀವು ಖರ್ಜೂರ ಮತ್ತು ಬಾದಾಮಿನ ನೆನೆಸಿ, ಸೊ ನಿಮ್ಮ ಎದೆಯ ಹಾಲಿನಲ್ಲಿ ಸುತ್ತು ಥರ ಸುತ್ತಿ ಅದನ್ನು ಪೇಸ್ಟ್ ಮಾಡಿ ಮಗುವಿಗೆ ಇಂಟ್ರಡ್ಯೂಸ್ ಮಾಡ್ಬೋದು. 9th point ಏನಪ್ಪ ಅಂತಂದರೆ ದಾಲ್. ನೀವು ಮಗುವಿಗೆ ಹೆಸರು ಬೇಳೆ ಆಗಲಿ ಮತ್ತು ತೊಗರಿಬೇಳೆ ಆಗಲಿ ಆಲ್ಮೋಸ್ಟ್ ಕೊಡ್ಬೋದು. ಹೆಸರು ಬೇಳೆ ಮತ್ತು ತೊಗರಿಬೇಳೆಯಲ್ಲಿ ದಾಲ್ಗಳಲ್ಲಿ ಇರೋ ಪ್ರೋಟೀನ್ಸ್, ಮಿನರಲ್ಸ್ ಎಲ್ಲನೂ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಇಂಪಾರ್ಟೆಂಟ್, ಮಗುವಿನ ಹೆಲ್ತಿಗೂ ಕೂಡ ತುಂಬಾ ತುಂಬ ಇಂಪಾರ್ಟೆಂಟ್. ಈಗ ದಾಲ್ನ ಕೊಡ್ತಿದ್ದೀರಾ ಅಂತಂದರೆ ನೀವು ರೈಸ್ ಜೊತೆ ಮಿಕ್ಸ್ ಮಾಡಿ ದಾಲ್ನ ಕೊಡ್ಬೋದು. ರೈಸಿಗೆ ದಾಲು ಮತ್ತು ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ಮ್ಯಾಶ್ ಮಾಡಿ ಮಗುವಿಗೆ ಇಂಟ್ರಡ್ಯೂಸ್ ಮಾಡ್ಬೋದು. ಮತ್ತು ದಾಲ್ಗಳಲ್ಲೂ ತುಂಬ ವೆರೈಟೀಸ್ ಕೊಡ್ಬೋದು ಮಕ್ಕಳಿಗೆ. ಸೊ ಅವಾಗಲೂ ಕೂಡ ಮಗುವಿಗೆ ನೀವು ದಾಲಿಂದನೂ ಕೂಡ ಮಗುವಿನ ವೆಯ್ಟ್ ಗೇನ್ ತುಂಬ ಬೇಗನೆ ಆಗುತ್ತೆ. ಮತ್ತು 10ನೇ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಅಂತಂದರೆ ವೆಜಿಟೇಬಲ್ಸ್. ಮಗುಗೆ ವೆಜಿಟೇಬಲ್ಸ್ ಕೊಡೋದ್ರಿಂದನೂ ಕೂಡ ಮಗುವಿನ ವೆಯ್ಟ್ ಗೇನ್ ತುಂಬ ಚೆನ್ನಾಗಿ ಆಗುತ್ತೆ. ತರಕಾರಿ ಮತ್ತು ಸೊಪ್ಪಿನಿಂದನೂ ಕೂಡ ಮಗುವಿನ ಹೆಲ್ತ್ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಅದರಲ್ಲೂ ನಾನು ನನ್ನ ಮಗಳಿಗೆ ಕೊಡ್ದಲೇ ಇರೋ ವೆಜಿಟೇಬಲ್ಸ್ ಅಂತಂದರೆ ಪೊಟ್ಯಾಟೊ, ಸ್ವೀಟ್ ಪೊಟ್ಯಾಟೊ, ಪಂಪ್ಕಿನ್, ಇವು ಮೂರನ್ನು ನಾನು ನನ್ನ ಮಗಳಿಗೆ ಅವಾಯ್ಡ್ ಮಾಡಿದ್ದೀನಿ. ಸೊ ಹೇಳ್ತಾರೆ ಎಲ್ಲನೂ ಕೊಡ್ಬೋದು ಅಂತ ಹೇಳ್ಬಿಟ್ಟು, ಆದರೆ ನಾನು ನನ್ನ ಮಗಳಿಗೆ ಅವಾಯ್ಡ್ ಮಾಡಿದ್ದೀನಿ, ಏಕೆಂದರೆ ಅದು ಹೆಲ್ತ್ ಮೇಲೆ ಇಶ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ನಿಮ್ಮ ಚಾಯ್ಸು, ನೀವು ನಿಮ್ಮ ಮಗುವಿಗೆ ಕೊಡ್ತಿದ್ದೀರಾ ಅಂತಂದರೆ ನೋ ಇಶ್ಯೂಸ್, ನೀವು ಕಂಟಿನ್ಯೂ ಮಾಡ್ಬೋದು. ಸೊ ನಾನು ನನ್ನ ಮಗಳಿಗೆ ಕೊಡ್ತಿಲ್ಲ, ಯಾಕೆ ಅಂತಂದರೆ ಈಗ ಅಮ್ಮನೂ ಹೇಳಿದ್ರು, ಸೊ ಎಲ್ಲರೂ ಹೇಳ್ತಿದ್ರು ಮಗುಗೆ ಎಳ್ತಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಅವು ಮೂರನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಇದೆಲ್ಲನೂ ಕೂಡ ತುಂಬ ಹೆಲ್ದಿ ಆಗಿರೋ ಬ್ರೈನ್ ಡೆವಲಪ್ಮೆಂಟ್ ಮತ್ತು ಮಗುವಿನ ವೆಯ್ಟ್ ಗೇನಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಈ 10 ಸೂಪರ್ ಫುಡ್ನ ನಿಮ್ಮ ಮಗುವಿನ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡಿದ್ರಿ ಅಂತಂದರೆ ಮಗುವಿನ ವೆಯ್ಟ್ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಈಗ ನೋಡಿದ್ರಲ್ಲ, ಸೊ ಇದೆಲ್ಲನೂ ಕಂಪ್ಲೀಟಾಗಿ ಮಗುವಿನ ವೆಯ್ಟ್ ಗೇನ್ಗೋಸ್ಕರ ಫುಡ್ಸ್. ಸೊ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.